ಸೋಷಿಯಲ್ ಮೀಡಿಯಾದಿಂದ ಬಹಳ ಬೇಗ ಇನ್ಫ್ಲುಯೆನ್ಸ್ ಆಗೋರು ನಿಮ್ಮಿಬ್ಬರಲ್ಲಿ ಯಾರು? Don done don done done ton done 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 done. Okay, ಗಣೇಶನ ಬರ್ತೀನಿ, ಹೇಳಿ
ಸರ್, ಇವಳು ಒಂಥರ ಹೆಂಗೆ ಅಂತಂದರೆ, ಏನೇ ಬೇಕು ಅಂತಂದ್ರೂ, ಏನೇ ಇನ್ಫಾರ್ಮೇಷನ್ ಬೇಕು ಅಂದರೂ ಸೋಷಿಯಲ್ ಮೀಡಿಯಾ, ಏನೇ ಪರ್ಚೇಸ್ ಮಾಡಬೇಕು, ಏನೇ ಮಾಡಬೇಕು ಅಂದ್ರೂ ಆನ್ಲೈನೇ.
ಹೆಂಗೆ? ಹ್ಞೂ
ನನಗೆ ಶಾಪಿಂಗ್ ಕರ್ಕೊಂಡು ಹೋಗು, ಅದು ಇದು ನನಗೆ ಪಾಪ ಹಿಂಸೆನೇ ಕೊಡಲ್ಲ.
ಹ್ಞೂ ಹ್ಞೂ
ತನಗೇನು ಬೇಕೋ ತಾನೇ ಆರ್ಡ್ರ್ ಮಾಡ್ಕೊತಾ ಇರ್ತಾಳೆ, ರಿಟರ್ನ್ ಕಳಿಸ್ತಾ ಇರ್ತಾಳೆ.
ಹ್ಞೂ
ಮೇಲೆ ಕೆಳಗೆ ಹತ್ತು ಇಳಿಯೋದು ನಾನು ಮತ್ತು ನಮ್ಮ ಮಾವ ಅಷ್ಟೇ, ಇಸ್ಕೊಂಬರೋದಕ್ಕೆ ಮತ್ತು ರಿಟರ್ನ್ ಕೊಡೋದಕ್ಕೆ.
ಹಾಂ, ಹೋಗಿ ತೊಗೊಂಬರಕ್ಕೆ.
ಸೊ ಆದ ಕಾರಣ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರು ದಿನಕ್ಕೊಂದು ಎರಡು ರೀಲ್ ಅಂತೂ ಇದ್ದೇ ಇರುತ್ತೆ.
ಹಾಂ ಹಾಂ, ಓ ರೀಲ್ ಇರುತ್ತಾ?
ಓ ಇನ್ಸ್ಟಾಗ್ರಾಮಲ್ಲಿ ಇದ್ದೇ ಇರುತ್ತೆ.
ದಿನಕ್ಕೊಂದೆಲ್ಲ ಇಲ್ಲ ಸರ್,
ಅದಾದಮೇಲೆ
ಇರಲಿ ಇರಲಿ ಇರಲಿ
ಅವ್ರಿಗೆ ಹೈಪ್ ಮಾಡ್ಕೊಳ್ಳೋದು
ಫಾಲೋವರ್ಸ್ಗಳು ಫಾಲೋವರ್ಸ್ಗಳು ಬೇಕಾ?
ಇರಲಿ ಹೇಳಿ.
ಹಾಂ ಹಾಂ ಗಣು ನೋಡು, ಇಷ್ಟು ಜನ ಫಾಲೋವರ್ಸ್ ನನಗೆ, ನೀನು ಇದೆಯಾ, ಒಂದಕ್ಕೂ ಸಪೋರ್ಟ್ ಮಾಡಲ್ಲ ಅಂತ.
ಆ್ಯಾವ್ರೇಜ್ ತೊಗೊಂಡ್ರೆ ಎರಡು ದಿನಕ್ಕೆ ಎರಡು ಅಂತ. ಹಾಂ ಹಾಂ ಹಾಂ,
ಸರ್, ನಾನು ಒಂದು ಸ್ವಲ್ಪ ಆ ವಿಚಾರದಲ್ಲೆಲ್ಲ ಸ್ವಲ್ಪ ದೂರ.
ದೂರ.
ಮಾಡ್ರನ್ ಹೆಂಡತಿಗೆ ಒಬ್ಬ ಏನಂತಾರೆ ಪುರಾತನ ಕಾಲದ ಗಂಡ ಇದ್ದಂಗೆ,
ಹ್ಞೂ, ಆದಿಮಾನವ,
ನಾನೇನ್ ನಿನ್ ಕಣ್ಣಿಗೆ ಕಾಮಿಡಿ ಅಂತರ ಕಾಣ್ತಾ ಇದ್ದೀನ?
ಆ ಥರ ಆ ಥರ.
ಅದೇ.
ಪುರಾತನ ಅಂದ್ಬಿಟ್ರೆ. ಹ್ಞೂ,
ಸೊ ಆ ಕಾರಣಕ್ಕೆ ಸೋಷಿಯಲ್ ಮೀಡಿಯಾಗೆ ಬೇಗ ಇನ್ಫ್ಲೂಯೆನ್ಸ್ ಆಗೋದು ಮತ್ತು ಇನ್ಫ್ಲೂಯೆನ್ಸ್ ಆಗಿರೋದು ಇವಳೇ.
ಶ್ರುತಿ. ಓಕೆ, ನೀವು ಹೇಳಿ ಶ್ರುತಿ.
ನನಗೆ ಒಂಥರ ಬ್ರೇಕ್ ಸರ್, ನಾನು ಟೂ ಇಯರ್ಸ್ ಬ್ರೇಕ್ ತೊಗೊಂಡಿದ್ದಲ್ಲ.
ಹ್ಞೂ
ಸೊ ಅವಾಗಲೇ ನನ್ನ ಪ್ರೊಫೈಲ್ ಜನ ಹೇಳೋರು, ಇವ್ನು ಇಷ್ಟು ಚೆನ್ನಾಗಿದೆ ಬಟ್ ನೀನು ಕೊಬ್ಬೆ ತೋರಿಸಲ್ಲ, ನೀನು ನೀನು ಹಾಡ್ತೀಯಾ, I mean not to boast, but ನಾನು ಹಾಡ್ತೀನಿ, ಪೇಂಟ್ ಮಾಡ್ತೀನಿ, ನೀನು ಮಲ್ಟಿ ಟ್ಯಾಲೆಂಟ್, ನೀನು ಶೋ ಆಫ್ ಮಾಡ್ದಿದ್ರೆ ಹೆಂಗೆ, don't show off, at least show ನಿಮ್ಮ ನಿಮ್ಮ ಟ್ಯಾಲೆಂಟ್ ತೋರಿಸಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವಾಗ ಹೌದಲ್ಲ, ನನ್ನ ನಾ ಪ್ರಾಬ್ಲಿ ನಾನೇ ನನ್ನ ತುಂಬ ಡೌನ್ ಮಾಡ್ಕೋತಿದ್ದೀನಿ ಅಂತ. I was I was undergoing depression in that phase. ಒಂಥರ ಯಾವಾಗಲೂ ಆಲ್ my life ಕೆಲಸ ಮಾಡಿದ್ದೆ, ಸಡನ್ ಆಗಿ ಬ್ರೇಕ್ ತೊಗೊಂಡೆ. ಸೊ ನಂಗೆ ಒಂಥರ ಸೋಷಿಯಲ್ ಮೀಡಿಯಾ ಹೆಂಗಾಯ್ತು ಅಂದರೆ ನನ್ನ ನನ್ನ ಟ್ಯಾಲೆಂಟ್ಸ್ನ ಶೋಕೇಸ್ ಮಾಡೋಕೆ ಒಂದು ಪ್ಲ್ಯಾಟ್ಫಾರ್ಮ್ ಆಯ್ತು ಅದು. ಸೊ ನನಗೆ ಅದಕ್ಕೆ ಸೋಷಿಯಲ್ ಮೀಡಿಯಾ ಅಂದರೆ ನಂಗೆ ಒಂಥರ ಒಂದು ಡೈವರ್ಷನ್ನು.
ಹ್ಞೂ
ಮನೆ ಎಲ್ಲ ಕೆಲಸ ಮುಗಿಸಿ, ಅವಾಗ ಯಾರು ಹೌಸ್ ಹೆಲ್ಪ್ ಏನು ಇಟ್ಕೊಂಡಿರಲ್ಲ, ಎಲ್ಲ ನಾನೇ ಮಾಡ್ತಿದ್ದೆ. ಸೊ ಅವಾಗ ಒಂಥರ ಎಲ್ಲ ಕೆಲಸ ಮುಗಿಸಿ ಅದೊಂದೊಂಥರ ಫ್ರೀ ಟೈಮಲ್ಲಿ ನಂಗೊಂದು ಎಕ್ಸ್ಪೋಜರ್ ಸಿಕ್ತಂಗೆ.
ಸತಿಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ತುಂಬ ಕೋಪ ಬರ್ಸೋಳು ಯಾರು? ಅನ್ಯೋನ್ಯತೆ ಹೆಂಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ, ತಿಳ್ಕೊಳ್ಳಿ. ಹ್ಞೂ, ನೀವು ಅವರ ಮೇಲೆ, ಅವರು ನಿಮ್ಮ ಮೇಲೆ. ಹಾಂ ಬಾಬಾಜಿ ಹೇಳಿ, ಬಾಬಾಜಿ ನಿಮ್ಮಿಂದಾನೇ ಬಂದ್ಬಿಡ್ತೀನಿ.
ಏನಿಲ್ಲ, ಅದೊಂಥರ ಕರೆಯೋದೇ ಮಗು ಅಂತ ನಾನು, ಯಾಕಂದರೆ ಅದೇ ಥರ ಆಟ ಆಡ್ಕೊಂಡು ಓಡಾಡ್ತಿರ್ತಾಳೆ ಮನೇಲೆಲ್ಲ.
ಹ್ಞೂ ಹ್ಞೂ
ಸಣ್ಣ ವಿಚಾರ ಏನೋ ಒಂದು ಐಟಮ್ ತಂದಿರಲ್ಲ ನಾನು, ಅಂದರೆ ತೊಂಬ ಅಂತ ಹೇಳಿರ್ತಾಳೆ.
ಹ್ಞೂ ಹ್ಞೂ
ನಾನು ಯಾವುದೋ ಕೆಲಸದಲ್ಲಿ ಯಾವುದೋ ಟೆನ್ಷನಲ್ಲಿ ಬಂದಿರ್ತೀನಿ ಮನೆಗೆ, ನಾಳೆ ತರ್ತೀನಿ ಬಿಡಿ ಅಂದರೆ ಮುಗೀತು.
ಹ್ಞೂ ಹ್ಞೂ
ಆ ಕಡೆಯಿಂದ ರೂಮ್ಗೆ, ರೂಮಿಂದ ಆ ಕಡೆ ಅದನ್ನೇ ಓಡಾಡ್ಕೊಂಡು ಹೇಳ್ತಾ ಇರೋದು.
ಹ್ಞೂ
ಒಂದು ತರೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಮನೆ ನಡ್ಸೋಕ್ಕಾಗಲ್ಲ, ಏನೂ ಜವಾಬ್ದಾರಿ ಇಲ್ಲ, ಎಲ್ಲ ನಾನೇ ನೋಡ್ಕೋಬೇಕು ಅಂತ ಹಾಗೇ ಸ್ವಲ್ಪ ಫೈರ್ ಆಗ್ತಾ ಇರೋದು.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಸುಮ್ಮನೆ ಮಲ್ಕೊಂಡು ಮಲ್ಕೊಂಡಿರೋ ಥರ ಡೌ ಮಾಡಿಕೊಂಡು ಸುಮ್ಮನೆ ಮಾತಾಡೋದು ಏನಕ್ಕೆ?
ಹ್ಞೂ ಹಾಂ
ಒಂದೊಂದು ಟೈಮ್ ನಾವು ಬಸ್ಟಾಗಿ ಹೋಗ್ತೀವಿ, ಯಾಕಂದರೆ ಅದನ್ನೇ ಹೇಳಿದ್ದೇ ಹೇಳಿದ್ದು ಕಿಸ್ಪೆ ದಾಸ ನನಗೆ ಹೇಳ್ಕೊಂಡೇ ಓಡಾಡ್ತಾ ಇದ್ರೆ ಇರಿಟೇಟ್ ಆದಾಗ ನಾನು ಸ್ವಲ್ಪ ಬಸ್ ಔಟ್ ಆಗ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಅದು ಬಿಟ್ಟರೆ ಯಾ ಕೋಪ ಒಂದು ಸ್ವಲ್ಪ ಬರ್ಸೋದು ಅಂದರೆ ಇವಳೆ.
ನೀವ್ಯಾಕೆ ಅವ್ರ ಮೇಲೆ?